ಶ್ರೀಮತಿ ಸ್ಮಿತಾರವರು ವೇದಿಕೆಗೆ ಬರಬೇಕು. ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ವೆಂಕಟೇಶ್ ಅವರು ದಯವಿಟ್ಟು ವೇದಿಕೆಗೆ ಬರಬೇಕು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಭೂಮಿಕಾ. ಹಲವು ದೇವಾಲಯಗಳ ಬೀಡು ಈ ಬಿದರೆ ಗ್ರಾಮ. ಪಾಳೆಗಾರರ ಕಾಲದಲ್ಲಿ ನಿರ್ಮಾಣವಾಗಿದ್ದ ಶ್ರೀ ವೆಂಕಟರಮಣ ಸ್ವಾಮಿ ದೇವಸ್ಥಾನವು ಹಲವಾರು ಕೈಗಳ ಶ್ರಮದ ಫಲದಿಂದ ಜೀರ್ಣೋದ್ಧಾರವಾಗಿ ಇಂದು ನಿಮ್ಮ ಮುಂದಿದೆ. ಶ್ರೀ ತಿರುಮಲ ವೆಂಕಟರಮಣ ಸ್ವಾಮಿಯ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯ ಯಶಸ್ವಿಯಾಗಿ ನೆರವೇರಿದೆ. ಈ ಯಶಸ್ವಿ ಕಾರ್ಯದ ನಂತರ ತಮ್ಮೆಲ್ಲರಿಗೂ ಸಭಾ ಕಾರ್ಯಕ್ರಮಕ್ಕೆ ಸ್ವಾಗತ. ಯಾವುದೇ ಕಾರ್ಯವು ಯಶಸ್ವಿಯಾಗಬೇಕೆಂದರೆ ದೇವರ ಅನುಗ್ರಹ ಬಹಳ ಮುಖ್ಯ. ಈಗ ಶಾರದಾ ದೇವಿಯನ್ನು ಸ್ತುತಿಸಲು ಬರುತ್ತಿದ್ದಾರೆ ಶ್ರೀಮತಿ ಬೃಂದಾ ಶ್ರೀಕಾಂತ್ ರವರು ಮತ್ತು ಶಿಲ್ಪಾ ಮಂಜುನಾಥ್ ಅವರು.
ಶ್ರೀ ಶಾರದಾಂಬಾಂ ಭಜೆ ಶ್ರುತಕಲ್ಪವಲ್ಲಿಂ ಕಾರುಣ್ಯವಾರಾಂ ನಿಧಿಂ.
कलिकल्मषघ्निं श्रीशारदाम्बां भजे श्रुतकल्पवल्लिं कारुण्यवारां निधिं कलिकल्मषघ्निं श्रीशारदाम्बां भजे। इन्द्रादिदेवाच्च पादाम्बुजातां ईशित्वमोक्ष्याश्च सिद्धिप्रदात्री ऊहापदातीत माहात्म्ययुक्ता मोहान्धकारापहास्वाभिधाना मोहान्धकारापहास्वाभिधाना श्रीशारदाम्बां भजे श्रुतकल्पवल्लि कारुण्यवारां निधिं कलिकल्मषघ्निं श्रीशारदाम्बां भजे। श्रीशङ्कराचार्य संसेविताङ्घ्रिं श्रीशृङ्गगिर्याब्ज पूर्यां वसन्ती श्रीवाग्विभूत्यादि दानप्रवीणां श्रीभारती तीर्थ हृत्पद्मवासां श्रीवाग्विभूत्यादि दानप्रवीणां श्रीभारती तीर्थ हृत्पद्मवासां श्रीशारदाम्बां भजे श्रुतकल्पवल्लिं कारुण्यवारां निधिं कलिकल्मषघ्निं श्रीशारदाम्बां भजे।
ಧನ್ಯವಾದ. ಧನ್ಯವಾದ.
ದೇವರನ್ನು ಪ್ರಾರ್ಥಿಸಿದ ಶ್ರೀಮತಿ ವೃಂದಾ ಶ್ರೀಕಾಂತ್ ಮತ್ತು ಶಿಲ್ಪಾ ಮಂಜುನಾಥ್ ರವರಿಗೆ ಧನ್ಯವಾದಗಳು. ಈಗ ಎಲ್ಲರನ್ನೂ ಸ್ವಾಗತಿಸಲು ಬರುತ್ತಿದ್ದಾರೆ ಶ್ರೀಮತಿ ಸೌಮ್ಯ ಮನೋಹರ್ ಅವರು.
ಶ್ರೀನಿವಾಸ. ಎಲ್ಲರಿಗೂ ನಮಸ್ಕಾರ. ಬಿದರೆ ಗ್ರಾಮದ ಶ್ರೀ ತಿರುಮಲ ವೆಂಕಟರಮಣ ಸ್ವಾಮಿಯ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯದ ನಂತರ ಈ ಸಭಾ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನೂ ಸ್ವಾಗತಿಸುವ ಸೌಭಾಗ್ಯ ನನ್ನದು. ವೇದಿಕೆಯ ಮೇಲೆ ಉಪಸ್ಥಿತರಿರುವ ಶ್ರೀ ತಿರುಮಲ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದಂತಹ ಶ್ರೀಯುತ BS Venkatesh ರವರನ್ನು ಗೌರವಾನ್ವಿತವಾಗಿ ಸ್ವಾಗತಿಸುತ್ತೇನೆ. ಬಿದರೆ ಶ್ರೀ ತಿರುಮಲ ಟ್ರಸ್ಟ್ನ ಅಧ್ಯಕ್ಷರಾದ ಶ್ರೀಯುತ ಬಿದರೆ ಪ್ರಕಾಶ್ ರವರನ್ನು ಗೌರವಾನ್ವಿತವಾಗಿ ಸ್ವಾಗತಿಸುತ್ತೇನೆ. ಬಿದರೆ ಶ್ರೀ ತಿರುಮಲ ಟ್ರಸ್ಟ್ನ ಉಪಾಧ್ಯಕ್ಷರಾದಂತಹ ಶ್ರೀಯುತ BR Sudhir ರವರನ್ನು ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಬಿದರೆ ಶ್ರೀ ತಿರುಮಲ ಟ್ರಸ್ಟ್ನ ಉಪಾಧ್ಯಕ್ಷರಾದಂತಹ ಶ್ರೀಯುತ BL Sumathi Kumar ರವರನ್ನು ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಬಿದರೆ ಶ್ರೀ ತಿರುಮಲ ಟ್ರಸ್ಟ್ನ ಖಜಾಂಚಿಗಳಾದ ಶ್ರೀಯುತ BN Dinesh ರವರನ್ನು ವಿನಯಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಬಿದರೆ ಶ್ರೀ ತಿರುಮಲ ಟ್ರಸ್ಟ್ನ ಕಾರ್ಯದರ್ಶಿಗಳಾದ ಶ್ರೀಯುತ BS Chandrashekhar ರವರನ್ನು ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಬಿದರೆ ಶ್ರೀ ತಿರುಮಲ ಟ್ರಸ್ಟ್ನ ಕಾರ್ಯದರ್ಶಿಗಳಾದ ಶ್ರೀಮತಿ ಸ್ಮಿತಾ ಶ್ರೀನಿವಾಸ್ ರವರನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರುಗಳು, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಬಿದರೆಯವರೆಲ್ಲವರಿಗೂ, ಬಿದರೆ ಗ್ರಾಮದ ಜನತೆಗೆ ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಸರ್ವರಿಗೂ ಸುಸ್ವಾಗತವನ್ನು ಕೋರುತ್ತೇನೆ. ಧನ್ಯವಾದಗಳು.
ಸೌಮ್ಯರವರಿಗೆ ಧನ್ಯವಾದಗಳು. ಈ ಕಾರ್ಯಕ್ರಮವನ್ನು ಶ್ರೀ ವೆಂಕಟರಮಣ ಸ್ವಾಮಿಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ಉದ್ಘಾಟನೆ ಮಾಡಬೇಕೆಂದು ವೇದಿಕೆ ಮೇಲಿರುವ ಎಲ್ಲಾ ಗಣ್ಯರನ್ನು ಕೇಳಿಕೊಳ್ಳುತ್ತೇನೆ.
ಪುಷ್ಪಾರ್ಚನೆ ಮಾಡಿದ ಎಲ್ಲರಿಗೂ ಧನ್ಯವಾದಗಳು. ಶ್ರೀಯುತ ಬಿದರೆ ಪ್ರಕಾಶ್ ಅವರನ್ನು ಪ್ರಾಸ್ತಾವಿಕ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಹರಿ ಓಂ. ಎಲ್ಲರಿಗೂ ನಮ್ಮ ನಮಸ್ಕಾರಗಳು. ಕಳೆದ ಕೆಲವು ತಿಂಗಳ ಹಿಂದೆ ಈ ಭಕ್ತಗೃಹ ಉದ್ಘಾಟನೆ ಸಂದರ್ಭದಲ್ಲಿ ನಾವೆಲ್ಲ ಸೇರಿದ್ವಿ. ಆ ಸಂದರ್ಭದಲ್ಲಿ ಈ ಒಂದು ಕಟ್ಟಡ ಪೂರ್ಣಗೊಂಡಿತ್ತು, ಆ ಭಕ್ತಗೃಹ ಕಟ್ಟಡನ ಪೂರ್ಣಗೊಂಡಿತ್ತು. ಆಗ ನಮ್ಗನ್ನಿಸ್ತಾ ಇತ್ತಲ್ಲಿ, ನಮಗೆ ಬಂದರೆ ಉಳ್ಕೊಳ್ಳೋದಕ್ಕೊಂದು ಜಾಗ ಮಾಡೋದು, ಒಂದು ಕಾರ್ಯಕ್ರಮಕ್ಕೆ ಜಾಗ ಮಾಡೋದು. ಆದ್ರೆ ನಮ್ಮ ಎದುರುಗಡೆ ಆ ದೇವಸ್ಥಾನದ ಮೇಲೆ ಅರಳಿ ಮರ ಬೆಳೆದಿರ್ತಕ್ಕಂಥ ನಮ್ಮ ಎದುರುಗಡೆನೇ ಇತ್ತು. ಆಗ ಎಲ್ಲರ ಅಭಿಪ್ರಾಯ ಕೇಳಿದ್ವು, ಏನ್ ಮಾಡ್ಬೇಕು, ದೇವಸ್ಥಾನ ಕಟ್ಟಬೇಕಾ ಅಂತ. ನಂಗೆ ಈಗಲೂ ಕಣ್ಣು ಕಟ್ತಾಗಿದೆ. ಅಲ್ಲಿ ಕುತ್ಕೊಂಡಿದ್ದಾರೆ ವೆಂಕಟರಾವ್ ಮಗ ಚಾಮಿ ಅವರು, ನಮ್ ಗೋವಿಂದಣ್ಣ ಮಗ ಕುಮಾರು, ಅದು ನಿಂತ್ಕೊಂಡು ಜೋರಾಗಿ ಕೂಗುದ್ರಲ್ಲಿ ಕಟ್ಟಬೇಕು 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 ಅಂತ. ಈ ತರದ್ದು ಧ್ವನಿ ಎಲ್ಲರ ಕಡೆಯಿಂದಲೂ ಬಂತು. ಧ್ವನಿ ಮಾತ್ರ ಬರಲಿಲ್ಲ, ಎಲ್ಲರ ಸಹಕಾರನೂ ಸಿಕ್ತಲ್ಲಿ ಆ ದೇವಾಲಯ ಪೂರ್ಣಗೊಂಡಿದೆ. ಒಂದು ಚಲನಚಿತ್ರ ನಿರ್ಮಾಣ ಆಗುತ್ತೆ, 2 ಗಂಟೆ ಪಿಕ್ಚರ್ ಅಷ್ಟೇ ಅದು. 2 ಗಂಟೆ ಪಿಕ್ಚರ್ನಲ್ಲಿ ಹೀರೋ ಬರ್ತಾರೆ, ಹೀರೋಯಿನ್ ಬರ್ತಾರೆ, ವಿಲನ್ ಬರ್ತಾರೆ, ಎಲ್ಲ ಬರ್ತಾರೆ, ಬಂದು ಹೋಗ್ತಾರೆ. ಅಲ್ಲಿ ನಮಗ್ ಕಾಣ್ತಕ್ಕಂಥದ್ದು ಹೀರೋ ಹೀರೋಯಿನ್ ಅಷ್ಟು ಜನ ಮಾತ್ರ ಕಾಣ್ತಾರೆ. ಆದ್ರೆ ಆ ಪಿಕ್ಚರ್ ತಯಾರಾಗ್ಬೇಕಾದ್ರೆ ಹಿಂದಿರ್ತಕ್ಕಂಥ ಪರಿಶ್ರಮ ಎಷ್ಟಿರುತ್ತೆ, ಅದರಿಂದ ಯಾರ್ಯಾರು ತೊಡಗಿಸ್ಕೊಂತಾರೆ ಬಹಳಷ್ಟು ಗೊತ್ತಾಗೋದೇ ಇಲ್ಲ. ಅನೇಕ ಜನ ತೆರೆ ಮರೆಯಲ್ಲಿ ಕೆಲಸ ಮಾಡಿದ್ದಾರೆ, ತೆರೆ ಮುಂದೆ ಕೆಲಸ ಮಾಡಿರ್ತಕ್ಕಂಥವ್ರು ಇದ್ದಾರೆ ಅಲ್ಲಿ. ಅವರೆಲ್ಲರ ಪರಿಶ್ರಮದಿಂದ ಈ ದೇವಸ್ಥಾನ ಸಾಕಾರ ಆಗಿದೆ. ದೇವಸ್ಥಾನ ಆಯ್ತು, ಭಕ್ತಗೃಹ ನಿರ್ಮಾಣ ಆಯ್ತು, ಈ ಒಂದು ಸಭಾ ಮಂಟಪನೂ ಆಯ್ತು. ಆದ್ರೆ ಇದೆಲ್ಲದಕ್ಕಿಂತ ಆ ಕಟ್ಟಡ, ಈ ಕಟ್ಟಡ, ಈ ಕಟ್ಟಡ, ಎಲ್ಲ ಕಟ್ಟಡಗಳಿಗಿಂತ, ಎಲ್ಲ ಸೌಧಗಳಿಗಿಂತ ನಾವು ಕಟ್ಟಿರ್ತಕ್ಕಂಥ ಒಂದು ಸಂಬಂಧಗಳ ಸೌಧನ ಕಟ್ಟಿದೀವಿ ಅಂತ ಅನ್ನೋದಕ್ಕೆ ನಂಗೆ ತುಂಬಾ ಹೆಮ್ಮೆ ಆಗುತ್ತೆ. ಬಹುಶಃ 2021 ಇಸ್ವಿನಲ್ಲಿ ನಾವಿಲ್ಲೇನೋ ಒಂದು ಸಣ್ಣದೊಂದು ಸುತ್ತಲೂ ತುಂಬ ಓಡಾಡಕ್ ಜಾಗ ಇಲ್ಲ, ಒಂದು ಟೈಲ್ಸ್ ಹಾಕ್ಬೇಕು ಅಂತ ಶುರು ಮಾಡೋದ್ರಲ್ಲಿ, ಅದನ್ನು ಟೈಲ್ಸ್ ಹಾಕ್ಬೇಕು ಅಂತ ಶುರು ಮಾಡಿದಂತ ಸಂದರ್ಭದಲ್ಲಿ ನಮ್ಗೆ ಯಾವುದು ಸಹ ಇದ್ರ ಕಲ್ಪನೆ ಇರಲಿಲ್ಲ. ಒಬ್ಬರಿಗೊಬ್ಬರು ಕೈ ಜೋಡಿಸ್ತಾ ಹೋದ್ರು, ಇಷ್ಟೊಂದು ದೊಡ್ಡ ಕೆಲಸ ಆಯ್ತಲ್ಲಿ. ಬಹುಶಃ ಅವತ್ತು ಭಗವಂತ ಬೆನ್ನಿಗಿಲ್ದಲೇ ಇದ್ರೆ, ನಿಂತಂತ ಜನ ನಮ್ಮ ಬೆನ್ನಿಗೆ ನಿಲ್ತಿದ್ದ ಜನ ಈ ನಮ್ಮ ಸಹಕಾರ ಇಲ್ದಲೇ ಇದ್ರೆ ಯಾವುದೂ ಸಹಕಾರ ಆಗ್ತಿರ್ಲಿಲ್ಲ. ಇದೆಲ್ಲ ಭಗವಂತನ ಅನುಗ್ರಹ ಸಹಕಾರ ಆಗಿದೆ.
ಈ ಸಂಬಂಧಗಳ ಸೌಧ ಕಟ್ಟಿರ್ತಕ್ಕಂಥದ್ದು ಎಷ್ಟು ಸಂತೋಷ ತರುತ್ತೆ ಅಂತಂದ್ರೆ, ಭಾವಬಂಧ ಮಿಲನ ಕಾರ್ಯಕ್ರಮ ಮಾಡುದು. ಭಾವಬಂಧ ಮಿಲನ ಕಾರ್ಯಕ್ರಮಕ್ಕೆ ಸುಮಾರು 85-90 ಕುಟುಂಬಗಳು 350 ಜನ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಎಲ್ಲ ಜೊತೆ ಸೇರಿದ್ವು. 2020ನೇ ಇಸ್ವಿನಲ್ಲಿ ಇಷ್ಟು ಜನದಲ್ಲಿ ಬಹುತೇಕ ಜನ ಒಬ್ಬರಿಗೊಬ್ಬರು ಪರಸ್ಪರ ಪರಿಚಯನೇ ಗೊತ್ತಿರಲಿಲ್ಲ. ಸಂಬಂಧಗಳಂತೂ ಅಳಸೆ ಹೋಗಿದ್ವು ಅಲ್ಲಿ. ಆದ್ರೆ ಈ ದೇವಾಲಯದ ಕಟ್ಟಡ, ಆ ಕಟ್ಟಡ, ಈ ಕಟ್ಟಡ ಎಲ್ಲದಕ್ಕಿಂತ ಈ ಸಂಬಂಧಗಳು ಸೌಧ ಕಟ್ಟಿದೀವಲ್ಲ, ಇದು ತುಂಬಾ ದೊಡ್ಡದು ಅಂತ ಅನಿಸುತ್ತಲ್ಲಿ. ಬಹುಶಃ ಇದು ಎಲ್ರಿಗೂ ಅನುಭವಕ್ಕೂ ಬಂದಿರ್ಬೋದಲ್ಲಿ. ನಾವು ಬಾಬಂದ ಮಿಲನ ಮಾಡಿದ ಬೆಂಗಳೂರು ಮಾಡಿದಾಗ ಅನೇಕ ಜನ 40 ವರ್ಷ 50 ವರ್ಷ ಒಬ್ರನ್ನೊಬ್ರು ನೋಡೇ ಇಲ್ಲ, ಸಂಬಂಧಿಗಳು ಒಂದೇ ಊರಿನವರು ನೋಡಿರಲಿಲ್ಲ, ಆದ್ರೂ ಸಹ ಎಲ್ಲರೂ ಸೇರಿದ್ವು. ನಾನು ಕಳೆದ ಸರ್ತಿ ಆ ಭಕ್ತ ಗೃಹದ ಸಂಬಂಧದಲ್ಲಿ ಮಾತಾಡ್ಬೇಕಾದ್ರೂ ಹೇಳಿದ್ದಲ್ಲಿ, ಇದೆಂತಹ ಪ್ರೀತಿ, ಇದೆಂತಹ ಸಂಬಂಧ ಅಂತ. ಇಲ್ಲಿ ಬಂದಿರ್ತಕ್ಕಂಥದ್ರಲ್ಲಿ ಬಹುತೇಕ ಜನ ಈ ಬಿದರೆ ಹೆಣ್ಣು ಮಕ್ಕಳ ಮಕ್ಕಳು, ಈ ಬಿದರೆ ಹೆಣ್ಣು ಮಕ್ಕಳು ಬಂದಿದ್ದಾರಲ್ಲಿ. ಅಂದ್ರೆ ಹೆಣ್ಣು ಮಕ್ಕಳಿಗೆ ತವರು ಮನೆಯ ಪ್ರೀತಿ, ತವರೂರಿನ ಪ್ರೀತಿ ಎಷ್ಟಿರೋದಕ್ಕೆ ನಮ್ಮ ಈ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ತೊಡಗಿಸಿರ್ತಕ್ಕಂಥ ಹೆಣ್ಣು ಮಕ್ಕಳೇ ಸಾಕ್ಷಿ. ನಿಜವಾಗ್ಲೂ ಹೇಳ್ತೀನಿ, ಹೃದಯಪೂರ್ವಕ ಅವ್ರಿಗೊಂದು ಅಭಿನಂದನಾಪೂರ್ವಕ ಧನ್ಯವಾದ ಅರ್ಪಿಸ್ತೇನೆ. ನಮ್ಗನ್ಸುತ್ತೆ ಇಷ್ಟೊಂದು ದೊಡ್ಡ ಕೆಲಸ ಮಾಡಿದೀವಿ, ಭಾವಬಂಧ ಮಿಲನ ಮಾಡೋದು, ಸಂಬಂಧಗಳನ್ನು ಬೆಸೆದು, ಏನೋ ಒಂದು ಕೊರತೆ ಕಾಣಿಸ್ತಾ ಇದೆ ಅಂತ ಅನ್ಸುತ್ತಲ್ಲಿ. ಇಷ್ಟು ಅಭೂತವಾದ ಯಾರು ಬಂದ್ರು ಹೇಳ್ತಾರೆ ಇಷ್ಟು ಬೇಗ ಇಷ್ಟು ಚೆನ್ನಾಗಿ ದೇವಸ್ಥಾನ ಕಟ್ಟಿದ್ದಿಲ್ಲ ಅಂತ. ಆ ದೇವಸ್ಥಾನ ಕಟ್ಟಿದೀವಿ, ಸ್ವಲ್ಪ ದೂರದಲ್ಲ ನೋಡ್ಕೊಂಡ್ರೆ ಏನೋ ಒಂದು ಕೊರತೆ ಕಾಣುತ್ತೆ. ಬಹಳಷ್ಟು ಜನ ಹೇಳ್ತಾರೆ, ಯಾಕೆ ಗೋಪುರ ಕಟ್ಟಲ್ವಾ, ಗೋಪುರ ಕಟ್ಟಲ್ವಾ ಅಂತ. ಇದು ಬಹಳಷ್ಟು ಜನ ಕೇಳ್ತಕ್ಕಂಥ ಪ್ರಶ್ನೆ. ಬಹುಶಃ ನಿಮ್ಮ ಮನಸ್ಸಲ್ಲಿ ಅನ್ಸಿರ್ಬೋದಲ್ಲಿ. ಹಾಗಾದ್ರೆ.